ಗೊತ್ತಾ ಮ್ಯಾಮ್, ನಾನು ನೋಡಿದ್ರೆ ಒಂದು ಸ್ಟೆಪ್ಸ್ ಮರ್ತೋಗ್ಬಿಡ್ತಾನೆ, ಅದಕ್ಕೆ ನೋಡಿಲ್ಲ ಅನ್ಸುತ್ತೆ.
ಇಲ್ಲ ಬಾಸ್.
ಇಲ್ವಂತೆ.
ನಾನು ಅರ್ಥ ಮಾಡ್ಕೊಂಡಿರೋದಂದ್ರೆ ರಕ್ಷಕ್ಗೆ ಎನರ್ಜಿ ಬರಬೇಕು, ಆ ಪವರ್ ಬರಬೇಕು ಅಂದ್ರೆ ನಿಮ್ಗೆ ಒಂದು ಡಿ ಬಾಸ್ ಫೋಟೋ ಬರಲೇಬೇಕು, ಡಿ ಬಾಸ್ ಬಗ್ಗೆ ಮಾತಾಡಿಸ್ಲೇಬೇಕು. ಒಂದು ಚಿಕ್ಕ ಟೆಸ್ಟ್ ಇದೆ ಇವಾಗ, ಓಕೆನಾ?
ಹಾ.
ಏನಪ್ಪಾ ಅಂದ್ರೆ LED screen ಮೇಲೆ ದರ್ಶನ್ ಸರ್ ಅವರ ಸಿನಿಮಾ ರಿಲೇಟೆಡ್ ಫೋಟೋಸ್ ಬರುತ್ತೆ. ಆ ಫೋಟೋಸ್ ನೋಡಿ ಅದು ಯಾವ ಸಿನಿಮಾ ಅಂತ ಹೇಳ್ಬೇಕು, ಆ ಸಿನಿಮಾಗೆ ಸಂಬಂಧಪಟ್ಟದ ಒಂದು ಡೈಲಾಗ್ ಹೇಳ್ಬೇಕು. ರೆಡಿನಾ?
ಎಸ್ ಅಣ್ಣ, ಜೈ ಡಿ ಬಾಸ್.
ಅಷ್ಟೇ. ಮೊದಲನೇ ಫೋಟೋ ಯಾವ ಸಿನಿಮಾ ಇದು?
ಅಣ್ಣ, ಇದು ಇನ್ನ ಒಂದು 10 ಸಲ ರಿಲೀಸ್ ಆದ್ರೂ 100 ಡೇಸ್ ಸಿನಿಮಾ ಅಣ್ಣ ಇದು. ಮೆಜೆಸ್ಟಿಕ್ ನಮ್ಮ ಬಾಸ್ದಿದು.
ಕ್ಯಾ ಬಾತ್ ಹೈ! ಒಂದ್ ಡೈಲಾಗ್ ಬರ್ಲಪ್ಪ ಹಂಗೆ.
ಮಚ್ಚೆ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕಂದ್ರೆ ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡ್ಬೇಕು. ಏನ್ ಬಿಡ್ಬೇಕು? ಮಾಡೋದನ್ನ ಬಿಡ್ಬೇಕು.
ಎರಡನೇ ಫೋಟೋ ಬರ್ಲಿ. ಯಾವ ಸಿನಿಮಾ ಇದು?
ಯಜಮಾನ, 100% ಅಣ್ಣ. ಏ ಕ್ಯಾಡ್ಬರೀಸ್, ಆನೆ ನಡೆದಿದ್ದೆ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕೋ.
ಆಡಿಯನ್ಸ್ ಯಾವುದು?
ಅನ್ನ ದ್ಯಾವ್ರು ಅಂತಾರೆ,
ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು.
ರೈತ ಮಾತ್ರನೇ.
Darshan sir, hats off sir. ನನ್ನ ಮೊದಲನೇ ಪ್ರಶ್ನೆ, ನಿಮ್ಮಿಬ್ರಲ್ಲಿ ನಾನ್ ಮಾಡಿದ್ದೇ ಸರಿ ಹಂಗಂತ ವಾದ ಮಾಡೋದು ಯಾರು? ಏನು?
ಇಬ್ರು ಅಂದ್ರೆ ಅವ್ರ ಪ್ರಕಾರ ನಾನು, ನನ್ನ ಪ್ರಕಾರ ಅವರು.
ಇಬ್ರು ಅಂತ ಹೇಳ್ಕೊಂಡು ಹೋಗಿ ಬಿಡು.
ಸಿನಿಮಾದವರು ಅಣ್ಣ, ಏನ್ ಮಾಡಕ್ಕೆ?
ಮುಂದಿನ ಪ್ರಶ್ನೆ, ಇಬ್ಬರ ಮಧ್ಯ ಕೋಪ ಬಂದಾಗ ಬೇಗ ಕಾಂಪ್ರಮೈಸ್ ಆಗೋದು ಯಾರು?
ನಾನೇ.
ನೋಡ್ಕೋ. ನೀವು ಏನ್ ಇಬ್ರು ಎಲ್ಲದಕ್ಕೂ ಹಂಗೆ ಹೇಳ್ತಾ ಇದೀರಲ್ಲ?
ಇಲ್ಲ ಅಣ್ಣ, ನಾನು ಕಟ್ಕೊಂಡು ನಾನು.
ನಿಮ್ಮಿಬ್ರಲ್ಲಿ ತುಂಬಾ ಮೂಡ್ ಸ್ವಿಂಗ್ಸ್ ಯಾರಿಗಿದೆ?
ಯಾವ ಮೂಡಣ, ಯಾವ ಮೂಡಣ?
ಅಯ್ಯೋ ನೀನು.